ಯಾವ್ದಣ್ಣ ಮನೆ?
ನೋಡ, ಎದುರುಗಡೆ ಕಾಣಿಸ್ತಾ ಅಲ್ಲಿ.
ಅಲ್ಲಿ ಈ ಕಡೆ.
ಹಾಂ, ಒಳಗಡೆ.
ಅದು ನಮ್ಮ ಹೊಲ.
ಹಾಂ, ನಮ್ಮದೇ ಹೊಲಗಳು.
ಅದು ನಮ್ಮ ಹೊಲ. ಅದು ಹೋಯ್ತು. ಅದು ಹೋದ್ಮೇಲೆ ಆ ದುಡ್ಡಲ್ಲೇನೆ ನಾವು ದುನಿಯಾ ಮಾಡಿದ್ದು. ಅದನ್ನ ಕೊಟ್ಬಿಟ್ಟು ಇವರೆಲ್ಲ ನಾವೆಲ್ಲ ನಿಂತ್ಕೊಂಡು ಅಳ್ತಾ ಇದ್ವಿ. ನೆನಪಾಯ್ತಾನೆ ಅಲ್ಲನೇ? ಅದು ಕೊಟ್ಬಿಟ್ವಿ. ಅದೇ ಉಳಿಸಿದ್ ನಮ್ಮ ತಾತ. ಅವರು ಈ ಕೂಲಿ ಕೆಲಸ ಮಾಡಿ ಎಲ್ಲ ಮಾಡಿ ಎತ್ತಿಟ್ಟಿದ್ರು. ಅದಲ್ಲೆಲ್ಲ ಭಾಗ ಮಾಡ್ಕೊಂಡು ಕೊಟ್ಬಿಟ್ಟು ದುಡ್ಡು ಕೊಟ್ರು. ಹತ್ಕೊಂಡು ನಿಂತಿದೀವಿ, ಜಾಗ ಹೋಗ್ಬಿಡ್ತಲ್ಲ ಅಂತ. ಎಲ್ಲಾರು ಹತ್ಬಿಟ್ಟಿದ್ರು. ಎಲ್ಲ ಇಡೀ ಫ್ಯಾಮಿಲಿ ನಿಂತ್ಕೊಂಡು ಹತ್ಬಿಟ್ವಿ. ಹೋಯ್ತು, ದುಡ್ಡು ಬರುತ್ತೆ, ಬಟ್ ಜಾಗ ಹೋಗ್ಬಿಡುತ್ತೆ ನಮ್ದು ಅಂತ ಎಲ್ಲ ನಿಂತ್ಕೊಂಡು ಹತ್ತಿದ್ವಿ.
ಜಾಗ ಸಿಕ್ಕಲ್ಲ.
ಆ ಜಾಗದ್ದೇ ನಮ್ಮ ದುನಿಯಾ ಆಗೋಕೆ ಕಾರಣ. ಅಲ್ಲಿ ಇತ್ತು ನೋಡಪ್ಪ ಋಣ ನಮ್ಗೆ. ಅದೇ ಮನೆನಾ?
ಆ ಕಡೆಗೆ ಅಲ್ಲಿ ಒಳಗಡೆ ಕಾಂಪೌಂಡ್ ಐತಲ್ಲ.
ಇದು ಒಳಕ.
ಹಾಂ, 6 ಎಕರೆ.
ಗ್ಲಾಸ್ ಎಲ್ಲ. 6 ಎಕರೆ, 3 ಜನ, 4 ಜನ ಅಣ್ಣ ತಮ್ಮಂದ್ರು. ನೋಡಿ, ಇಲ್ಲಿಂದ ಆಚೆ 100 ಎಕರೆ ಕಾಡಿದೆ ನಮ್ದು.
ಫಾರೆಸ್ಟ್.
ಇದೆಯಲ್ಲ, ಈ 100 ಎಕರೆ ಕಾಡು. ಇಲ್ಲಿ ನಾವು ಇದೆಲ್ಲ ಅದೇನೆ ತಾನೆ. ಇಲ್ಲಿಂದ ಹೊಲಗಳು ಕರ್ಕೊಂಬಂದು ಅಲ್ಲಿ ಹೋದ್ರೆ ಕಾಡು. ನಮ್ಮ ಅಣ್ಣ ನಮ್ಮ ತಮ್ಮ ಅವರೆಲ್ಲ ಕರ್ಕೊಂಡು ಹೋದ್ರು ಒಳಗಡೆ ಕಾಡಿಗೆ. 100 ಎಕರೆ ಇದೆ ಕಾಡು. ಅದಕ್ಕೆ ನಾವು ಕಾಡು ಮನುಷ್ಯರು ಅನ್ನೋದು ನಾವು.
ಅಲ್ಲೆಲ್ಲ ಹಣ್ಣುಗಳೆಲ್ಲ ಸಿಕ್ಕವು ಸರ್ ಅವಾಗ. ಒಂಥರ ಆಯುರ್ವೇದಿಕ್ ಹಣ್ಣುಗಳು ಸಿಗೋವು, ತಿಂತಾ ಇದ್ವಿ ಅವಾಗ.
ಈ ಒಳ್ಳೊಳ್ಳೆ ಹಣ್ಣು ಸಿಕ್ಕವು. ಒಂದಿನ ಕರ್ಕೊಂಡೋಗಿ ಇದನ್ನ ನೋಡ್ಬಿಟ್ವಿ, ಆ ಕಡ್ಜಾನ ಹೋದ್ ನಾವು ಎದ್ದು ಬಿದ್ದು ಓಡೋಗ್ಬಿಟ್ವಿ. ಎಲ್ಲ ಬಲೆ ಕಟ್ಕೊಂಡು ಇರ್ತದಲ್ಲ ಕಡ್ಜ, ಅದ್ ನೋಡ್ಬಿಟ್ವಿ.
ರಾತ್ರಿ ಹೊತ್ತು ಹೋಗಿಲ್ಲ ಅಂತ, ರಾತ್ರಿ ಹೊತ್ತು ಹೋಗಿಲ್ಲ ಅಂತ.
ಇರ್ಬೋದೇನಪ್ಪ ನಾವು ಹೋದಾಗ ಏನು ಅರಣ್ಯ
ರಾತ್ರಿ ಹೊತ್ತು ಒಂದು ಹೋಗಿದ್ವಲ್ಲ ಒಂದ್ಸಲ ಆ ಒಳಕ್ಕ.
ಒಳಕ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.